ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ಮಿಕ್ಸ್ ರೋಸ್ ಬಿಟ್ಟಿರೋದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂದ್ಬಿಟ್ಟು. ಯಾಕಪ್ಪ ಈ ರೀತಿ ಆಗಿಬಿಟ್ಟಿದೆ? ಒಂದೇ ಪಾಟಲ್ಲಿ ಎಷ್ಟು ಮೂರು ಥರ ಕಲರು, ಸ್ವಲ್ಪ ಡಾರ್ಕ್ ಇದೆ, ಲೈಟ್ ಇದೆ, ಪಿಂಕ್ ಇದೆ, ಯಾಕೆ ಈ ರೀತಿ ಆಯಿತು ಎಲ್ಲ ವಿವರವಾಗಿ ನಾನು ಹೇಳ್ತೀನಿ ಸ್ನೇಹಿತರೆ. ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರ್ರಿ. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ? ಸುಮ್ಮನೆ ಹಾಗೆ ಇಟ್ಟರೆ ಸಾಕು, ಇಷ್ಟು ಮುದ್ದಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಸ್ನೇಹಿತರೆ. ಇದರದ್ದು ಸ್ಟೋರಿ ಏನಾಯಿತು, ಹೇಗೆ ಬಂತು ಈ ಮೂರು ಕಲರು, ಅದ್ರ ಜೊತೆಗೆ ಬೇರೆ ಗಿಡಗಳು ಬಂದ್ಬಿಟ್ಟಿದೆ, ಯಾಕೆ ಏನು ಎಲ್ಲ ಹೇಳ್ತೀನಿ. ಇಷ್ಟು ಹೂ ಕೊಡುತ್ತೆ, ನಾವು ಏನು ಹೊರಗಡೆಯಿಂದ ಗೊಬ್ಬರ ಯಾವುದೂ ತರಲ್ಲ ಸ್ನೇಹಿತರೆ, ಎಲ್ಲ ಕಿಚನ್ ವೇಸ್ಟೇ. ನಾನು ಹಂಗನ್ಬಿಟ್ಟು ಕಿಚನಲ್ಲಿರೋದನ್ನೆಲ್ಲ ಹಾಕಿ ಗೊಬ್ಬರ ಮಾಡಲ್ಲ. ನನಗೆ ಬೇಡವಾದದ್ದು ತರಕಾರಿ ಅಷ್ಟು ತರ್ತೀವಿ, ಅದನ್ನೆಲ್ಲ ನಾನೇನು ಮಾಡ್ತೀನಿ, ಸಿಪ್ಪೆ ತೆಗ್ದಿರೋದು, ಅದರೊಳಗಡೆ ತಿರುಳಿರುತ್ತಲ್ಲ ಆ ತಿರುಳನ್ನೆಲ್ಲ ತೆಕ್ಕೊಳ್ಳೋದು, ಹೀಗೆ. ಮತ್ತು ಕೆಲವೊಂದು ಬಲ್ತೋಗಿರುತ್ತೆ, ಅದನ್ನು ಅಡುಗೆಗೆ ಹಾಕಿದ್ರೆ ಸರಿ ಹೋಗಲ್ಲ. ಹೀಗೆಲ್ಲ ನಾನು ಅದನ್ನು ಒಂದು ಶೇಖರಣೆ ಮಾಡಿ ಗೊಬ್ಬರ ಮಾಡೋದು ಅಷ್ಟೇ. ಹೊರಗಡೆಯಿಂದ ನಾನು ಯಾವ ಗೊಬ್ಬರನೂ ತರಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ, ತುಂಬ ಖುಷಿ ಕೊಡುತ್ತೆ. ಏನಾಯಿತು ಏನು ಎಲ್ಲ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಅವತ್ತು ನಾನು ಬೇರೆ ಪಾಟಲ್ಲಿ ಸಾಕಷ್ಟು ವಿಡಿಯೋ ನೋಡಿದ್ದೀರ ನೀವು. ಬೇರೆ ಪಾಟಲ್ಲಿ ಉದ್ದವಾಗಿ ಬೆಳೆದಿತ್ತು. ಬೆಳೆದಿದ್ದು ಏನಾಯಿತು, ನಾನು ಯಾಕಂದರೆ ರೋಸ್ ಕಟ್ಟಿಂಗ್ ಅವಾಗವಾಗ ಮಾಡ್ತಾನೆ ಇರಬೇಕಲ್ಲ, ಹಾಗೆ ನಾನು ಕಟ್ಟೆಲ್ಲ ಮಾಡಿದೆ. ಎಲ್ಲ ಕಟ್ ಮಾಡಿ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಜೋರಾಗಿ ದಬ ದಬ ಮಳೆ ಬಂದ್ಬಿಡ್ತು. ಅಯ್ಯೋ ಮತ್ತಿದೆಲ್ಲ ಒಣಗ್ಬಿಡುತ್ತಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಬಂದಿದೆ ಗಬಗಬನೇ ಒಂದು. ಯಾವಾಗಲೂ ನಿಮಗೆ ಗೊತ್ತೇ ಇದೆಯಲ್ಲ, ಗೊಬ್ಬರಕ್ಕೆ ಗೊಬ್ಬರದ ಪಾಟ್ ಅಂತಲೇ ಒಂದು ಇಟ್ಟಿರ್ತೀನಿ. ಯಾಕಂದರೆ ಪ್ರತಿಯೊಂದು ವೇಸ್ಟನ್ನು ತೊಗೊಂಡೋಗಿ ಅಲ್ಲಿ ಹಾಕಿರ್ತೀನಿ. ಹಾಗೆ ಒಂದು ಲೇಯರ್ ಮಣ್ಣು ಗೊಬ್ಬರ ಹೀಗಾಗಿ ಇಟ್ಟಿರ್ತೀನಲ್ವ, ಸಮಯ ಸಂದರ್ಭಕ್ಕೆ ಬೇಕಾಗಿತ್ತು, ಬೇಕಾಗುತ್ತೆ ಅಂದ್ಕೊಂಡು ಇಟ್ಟಿದ್ನ. ಅದೇನಾಯಿತು, ಮಳೆ ಬರ್ತಾಯಿದೆ ಅಂದ್ಬಿಟ್ಟು ನಾನು ಹೋಗಿ ತಕ್ಷಣಕ್ಕೆ ಎಲ್ಲ ಚುಚ್ಚಿ ಚುಚ್ಚಿ ಇಟ್ಬಿಟ್ಟೆ. ಸುಮ್ಮನೆ ಬಾಡ್ಕೊಳ್ಳುತ್ತೆ, ಇನ್ನೇನೂ ಮಾಡಲಿಲ್ಲ ಸ್ನೇಹಿತರೆ. ತೊಗೊಂಡೋಗಿ ಸುಮ್ಮನೆ ಎಲ್ಲನೂ ನಾಳೆ ಬಂದು ಮಾಡಿದ್ರಾಯ್ತು, ಮಳೆ ಬರ್ತಿದೆಯಲ್ಲ ಅಂತ ಹೇಳಿ ತೊಗೊಂಡೋಗಿ ತೊಗೊಂಡೋಗಿ ಸುಮ್ಮನೆ ಹಿಂಗೆ ಚುಚ್ಚಿಟ್ಟೆ ಸ್ನೇಹಿತರೆ. ಆಮೇಲೆ ನನಗೆ 2 ಡೇಸು ನಾನು ಟೆರೆಸ್ ಗಾರ್ಡನ್ಗೆ ಬರಲಿಕ್ಕಾಗಲೇ ಇಲ್ಲ ಸ್ನೇಹಿತರೆ. ಆಮೇಲೆ ಬಂದು ನೋಡ್ತೀನಿ ಎಷ್ಟು ಚೆನ್ನಾಗಿ ಚಿಗುರ್ಬಿಟ್ಟಿದೆ ಅಂದರೆ, ಆವಾಗಲೇ ಏನು ನೋಡೋಕ್ಕೆ ಅಷ್ಟು ಖುಷಿ.
ಅಯ್ಯೋ ಇಷ್ಟು ಚೆನ್ನಾಗಿ ಬರ್ತಾ ಇದೆಯಾ ಅಂದ್ಬಿಟ್ಟು ನೋಡಿದ್ರೆ ಯಾವುದಾದ ಅಂತಲೇ ನನಗೆ ಗೊತ್ತಾಗಲಿಲ್ಲ. ಯಾವುದಾದ್ರು ಕಟ್ ಮಾಡಿದ್ದೆ ಎಲ್ಲ ಸುಮ್ಮನೆ ಹಾಕಿ ಚುಚ್ಚಿದೆ, ಮಳೆ ಬರುತ್ತೆ ಅಂದ್ಬಿಟ್ಟು. ಆಮೇಲೆ ನೋಡ್ತೀನಿ ಮಗ್ಗೆಲ್ಲ ಹರಡಿದೆ, ಮಗ್ಗಾಕ್ಬಿಟ್ಟಿದೆಯಲ್ಲ, ಇರೋ ನೋಡೋಣ. ಮತ್ತು ಚಿಗುರ್ತಾ ಇತ್ತಲ್ಲ 2 ಡೇಸಿಗೆ ಬಂದಾಗ ಹಾಕಿಬಿಟ್ಟೆ. ಹಾಗೆ ಒಂದು ಸ್ವಲ್ಪ ಒಂದೆರಡು ಮೂರು ದಿನ ನೋಡಿದ್ ಮಗ್ಗು, ಆಮೇಲೆ ನೋಡಿದ್ರೆ ಹೀಗೆ ಹೂವು, ಕಲರ್ ಕಲರ್ ಹೂವು. ತುಂಬ ಖುಷಿ ಆಯಿತು. ಏನೇನೋ ಸರ್ಕಸ್ ಮಾಡಿ ನಾವು ಗಿಡ ಹಾಕ್ತೀವಿ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆದರೆ ಸುಮ್ಮನೆ ಚುಚ್ಚಿ ಮಳೆ ಬರುತ್ತೆ ಅಂತ ಗಾಬರಿಯಲ್ಲಿ ಚುಚ್ಚಿ ಹೋಗಿದ್ದು ಇಷ್ಟು ಚಂದ ಹೂವು ಕೊಟ್ಟಿದೆ ಸ್ನೇಹಿತರೆ. ಏನಂತೀರ ನಾನು ವಿಡಿಯೋ ನೋಡಿ? ನನಗಂತೂ ತುಂಬ ಖುಷಿ ಆಯಿತು, ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡೆ. ನೀವು ಇದನ್ನು ವಿಡಿಯೋನ ನೋಡಿಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ.